ಅಣ್ಣ, thank you so much. Fees donation ಮೂವತ್ತು ಸಾವಿರದ ಅಂತ, ಫೀಸು ಹದಿನಾರು ಸಾವಿರ ಅದಂತ, ಹಾಸ್ಟೆಲ್ ಫೀಸು ಎಪ್ಪತ್ತು ಸಾವಿರ ರೂಪಾಯಿ ಅದ.
असं गाणं बनू पुन्हा पुन्हा तुझ्या नाकाला असं गाणं बनवू नका पुन्हा.
ಅಲ್ಲ, ಇಟ್ಟಲ್ಲ ನೋಡ್ರಿ, ಇವ ಬಾಜು ಕುಂತವ್ರು. ನಮ್ಮ ಮನೆ ಹಿಂದೆ ಮನಿ ಅದ. ಲಗ್ನ ಕೇಳಿಲ್ಲ, ನಾಲ್ಕು ತಾರೀಕು ಲಗ್ನ ಅದ ಅಂತ. ನಮ್ಮ ತಾತ ಊರಿಗೆ ಬಂದನ್ರಿ ಬೆಂಕಿ. ಊರಿಗೆ ಬಂದು ಊರಿಗೆ ವಾಪಸ್ ನೋಡ್ದಾನ. ಹೋಗ್ಲತ್ತನ ಹೋಗ್ಲತ್ತನ ಅಂತಂದ್ರೆ ಒಂದು ತಾಸಿನ ಹಿಡಿದು ಮೇಕಪ್ ಮಾಡ್ಕೊಳತ್ತನ. ಕೂದಲು ಹೆಂಗೆ ಮಾಡ್ಕೊಂಡ ನೋಡ್ರಿ.
ವಾ.
ಬಾಬಾ, ಇಂಗ್ಲೀಷ್ ಮಾತಾಡು ಒಂದೆರಡು.
ಹಾ.
ಇಂಗ್ಲೀಷ್ ಮಾತಾಡಲೇ.
ಬರಲ್ಲ.
ಬಡಿತೋಣ, ಇಂಗ್ಲೀಷ್ ಮಾತಾಡು.
Very good.
ಹ್ಮ್.
Very good. Ninety four A T M six four.
ನಾಲ್ಕೇ ಬರ್ತಾವ.
ಹ್ಞೂ.
ಮತ್ತೆ ಏನ್ರ?
Six four five.
ಹ್ಞೂ, eight nine.
Eight nine one.
ಹ್ಞೂ, ಒಂದು ಮುಂಜಾನೆ ಹಿಡಿದು ರೆಡಿ ಆಗ್ಲತ್ತ ನೋಡ್ರಿ.
ನೋಡೆ ರೋಡು ನೋಡೆ, ಏನು ಪುನಃ.
ಬಾಬಾ, ನೀ ರೆಡಿ ಆಗ್ಲತ್ತ ಎಷ್ಟು ತಾಸು ಆಯ್ತು?
ಅದು ಇಪ್ಪತ್ತು ನಿಮಿಷ ಆಯ್ತು. ಅರ್ಥ ಆಯ್ತು ಅನ್ಸುತ್ತೆ.
ಹೆಣ್ಣಿದ್ದಿ ಗಂಡಿದ್ದಿ?
ನಾನು ಶ್ರೀರಾಮಕೃಷ್ಣ ಇದ್ದೀನಿ. ಏ ಏನು ಕುಲ್ಲ ನೋಡಿ ಪರ್ವ ಹೇಳ ಬರ. ಇದು ಕಣ್ಣು ಬೇಕಾಗಿವ ಮುದುಕಿ ಬರೈತು. ಫುಲ್ ಹರಿ. ಬೇಡ, ಅದು ಬೇಡ. ಇದು ಸಂಬಂಧ ಬಂದಿಲ್ಲ ಯಾಕೆ?
ತಾತ ಊರಿಗೆ ಬಂದ್ರಿ. ಇಷ್ಟು ದಿನ ಊರಿಗೆ ಬಂದು ಇವಾಗ ವಾಪಸ್ ಅವ್ರಿಗೆ ಎಲ್ಲಿ ಹಿಡಿದೇವ ಅವ್ರಿಗೆ?
ನಾವು ಹೊನಸುಗರ್ ಗ್ರಾಮಕ್ಕೆ.
ಹೊನ್ಸೂರ್ ಗ್ರಾಮ.
ವೆಂಕಟೇಶ್ವರ ಸ್ಥಳ.
ಶ್ರೀ ವೆಂಕಟೇಶ್ವರ ಮಹಾರಾಜ್
ಕಿ ಜೈ.
ವೆಂಕಟರಮಣ ಗೋವಿಂದ.
ಬಾಯಿ ಶಂಕರಲಿಂಗ ಮಹಾರಾಜ್ ಕಿ ಜೈ. ಜಯ ಜಯ ರಾಮ್ ಜಯ ಬಲರಾಮ್ ಮಹಾರಾಜ್ ಕಿ ಜೈ. ಜಯ ಜಯ ರಾಮ್ ಜಯ ಬಲರಾಮ್ ಮಹಾರಾಜ್ ಕಿ ಜೈ.
ವೆಂಕಟರಮಣ ಗೋವಿಂದ.
ಗೋವಿಂದ.
ಯಾವ
ನಂದ ಗೋಪಾಲ ಗೋವಿಂದ ಗೋವಿಂದ.
ಯಾವ
ಕೃಷ್ಣ ಅವತಾರ ಗೋವಿಂದ ಗೋವಿಂದ. ರಾಮನವತಾರ ಗೋವಿಂದ ಗೋವಿಂದ. ಬ್ರಹ್ಮದೇವಾವಳಿ ಬಸಾಪಯ್ಯನವರೇ ಈಶ್ವರಲಿಂಗ ರಾಘವೇಂದ್ರ ಮುರುಗೇಂದ್ರ ರಾಮಚಂದ್ರ ಗುರು ಎಲ್ಲಾ ಲಿಂಗ ಕೈಗುಡಿದ ಪ್ರಭು ಕೂಡ ಸಂಗಮೇಶ್ವರಿ ಕಡಕಾಳೇಶ್ವರ ಗುರುಂದೇಶ್ವರ ಅರುಣ ಮುತ್ಯಾಲ ಕುಡದಾತ ಗುರುಂದೇಶ್ವರ ಶ್ರೀನಾರಾಯಣ ಸದ್ಗುರು ಸರ್ವಾಮಂಗಲಂ ದೇವಾಯ ಸರ್ವಾಯ.
ಹರಿ.
ನಾ ಮುತ್ತೆ ಸಾಧು ಆಗಿರಿ ಹೊಡೆದಿರ.
ಹಾಂ, ಸಾಧು ಆತಿ. ಪ್ರಪಂಚ ಹೇಗೋ ಪರಮಾತ್ಮ ಗೆದ್ದಿದ್ದೇನೆ ಹೊರ ಸಾಧು ಆತ.
ಸಾಧು ಆಗಿಂದ ಹೊಡೆದಿ.
ಸಣೇಶ ಹೇಳ್ತಾರ, ಪ್ರಪಂಚ ಹಿಡ್ಕೊಂಡು ಪರಮಾತ್ಮ ಗೆದಿಬೇಕಂತ.
ಹ್ಮ್
ಪ್ರಪಂಚ ಹಿಡ್ಕೊಂಡು ಗೆದಿಬೇಕು.
ಹ್ಮ್
ಎಲ್ಲ ಆಸೆ ಪಡು ಬೂದಿ ಪಡ್ಕೊಂಡು ಸಂಸಾರ ಕದಿ ಸಾಧುರ.
ನಮ್ಮ ಮತ್ತೆ ಕೂಸ ಅಂದ್ರೆ ಒಂದು ವಿಡಿಯೋ ಅವನೇ ನೋಡಿ ಅಪ್ಪಿ ತರ್ತಾಳಿಂದ್ರ ಹೆಂಗ್ ಮಾಡ್ತಾವ ಬಾಬಾ.
ಏ ಸುಮ್ಕೊಳ್ಳು.
ಒಬ್ಬ ನೈಂಟಿ ಸಿಕ್ಸ್ ನೈಂಟಿ ಫೋರ್. ನಮ್ಮ ಮುತ್ತೆ ಒಂದು ಟೈಮ್ ರೌಡಿಸಮ್ ಮಾಡ್ಯಾನ್ರಿ. ಅವ ನೀ ಗುಲ್ಬರ್ಗ ಸೆಂಟ್ರಲ್ ಜೈಲ್ನಾಗ ಉಳಿದಿಲ್ಲ ಒಬ್ಬ, ಹೆಂಗಿತ್ತು?
ಆರು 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 ತಿಂಗಳು ಉಳ್ದೇನಿ.
ಅಲ್ಲ ಇಟ್ಟಲ್ಲ ನೋಡ್ರಿ, ಅವ ಬಾಜು ಕುಂತಾರು. ನಮ್ಮ ಮನೆ ಹಿಂದ ಮನಿ ಅದ ರೀ. ಲಗ್ನ ಕೇಳಿಲ್ಲ, ನಾಲ್ಕು ತಾರೀಕು ಲಗ್ನ ಅದ ಅಂತ. ಲಗ್ನ ಆಗ್ಲತ್ತಲ್ಲ ಅಂದ್ರೆ ಖುಷಿದಾಗ ಹಿಂಗ ಲೆಕ್ಕ.
ಹೊಸ ಬೆಳಕು.
ನಮ್ ತೆಗಸಲಿ ಇಟ್ಟಲ್ಲ
ನಿಮ್ದು ಹುಮ್ನಾಬಾದ.
ಅಂಜಮಕ್ಕ, ನಮ್ ತೆಗಸಲಿ ಗಿಡ ಬದಮಾಸ್ ಇದ್ದೀವಿ ತೋರ್.
ನಿಮ್ದು ಅವ್ರದ್ದು ನಿಮ್ದು.
ಮತ್ತೆ ಚೊಡ್ಗೊಪ್ಪ ಕೊಡ್ರಿ ಸಾಕು ಕೊಟ್ರೆ. ಗೈಸ್, ಇವತ್ತ ನಾ ಗುಲ್ಬರ್ಗ ನಮ್ಮ ತಮ್ಮಂದು ಅಡ್ಮಿಷನ್ ಮಾಡೋದ ಕಲಬುರಗಿದಾಗ. ಅದ್ರ ಸಂಬಂಧ ಎಸ್ ಬಿ ಆರ್ ಕಾಲೇಜ್ದಾಗ ಕೇಳ್ಕೊಂಡ್ ಬರೋದ. ಹಂಗೆ ನಾನು ಕೆಲಸದ ಕಾರಿಂದು ಒಂದು ಪಾರ್ಟ್ ಹೋಗ್ಯದ್ರಿ, ಅದು ಯಾವ್ದೋ ಬೇರಿಂಗ್ ಅಂತ ಹೋಗ್ಯದ, ಇಂಜನ್ ಆಯಿಲ್ ಲೀಕ್ ಆಗ್ಲತ್ತ. ಅದ್ರ ಸಂಬಂಧ ತರ್ಲಕ್ ಗುಲ್ಬರ್ಗಕ್ಕೆ. ಹಂಗೆ ಇಟ್ಟಲ್ ಲಗ್ನದು ಮಜಾಕ್ ಮಜಾಕ್ ಕೇಳಿದೆ, ಇಟ್ಟಲ್ ಲಗ್ನ ಮಾಡ್ಕೊಲತ್ತಿದ ಅಂತ. ಹಾ, ನಾಲ್ಕು ತಾರೀಕು ಲಗ್ನ ಅಂತ್ರಿ. ಒಂದು ನಾಲ್ಕು ತಾರೀಕು ಲಗ್ನ ಅದ ಹೇಳಿಲ್ಲ ನಮಗಿವ.
ಆ ಕಡೆ ಯಾರಿಗೆ ಹೇಳತ್ತೀರಿ?
ಹೇಳ್ತಾ ನಮ್ಮ ಹುಡುಗಿ ಹೇಳ ಒಳ.
ಏನ್ ಹೇಳತ್ತೀರಿ?
ಹಾ.
ಬಂದು ಹೇಳಲ್ ತಪ್ಪಿ ಎರಡು ಪತ್ರ ಕೊಡ್ತೇವೆ ಎರಡು.
ಅಂದ್ರ ನಾ ಹೇಳಂತ ಹೇಳಿ ಮೇಲೆ ಹೇಳ್ತೇನೆ. ಇವ್ ಲಗ್ನಕ್ಕ ಇವ ಕುದಿ ಮಾಡಿಲ್ಲಲ್ರಿ ಓಟ್ಗ, ನಾವು ಕುದಿ ಮಾಡಿದೆವು.
ಹೇಳಿಲ್ಲಪ್ಪ. ಆ ಕಡೆ ಬಿಡ್ಬೇಡ.
ನಮ್ಮ ಊರ್ ಕಡೆ ಲಗ್ನ ಆಗಕ್ಕಿಂತ ಮುಂಚೆ ತುಳಜಾಪುರಕ್ಕೆ ಹೋಗಿ ಬರ್ತೇವೆ ದೇವ್ರಿಗೆ. ಎಷ್ಟ್ ದಿನ ಪೈಲೆ ಹೋಗಿ ಬರ್ತಾರೆ ಅಂಜಮಕ್ಕ?
ನಾಲ್ಕು.
ನಾಲ್ಕು ದಿನ ಪೈಲೆ ಹೋಗಿ ಬರ್ತಾರೆ. ತುಳಜಾಪುರ ಅಂದ್ರೆ ಅಂಬಾಬಾಯಿ ಇದು ಗುಡಿ ಅದ ರೀ ಇಲ್ಲಿ ಮಹಾರಾಷ್ಟ್ರದಾಗ. ಈ ಬಸ್ಸಿಗೆ ಹೋಗ್ಬೇಕ್ರಿ ನಾ ಹುಮ್ನಾಬಾದ್. ಓಡ್ ಹಿಡಿತೇನೆ ನೋಡ್ರಿ ಬಸ್ಸಿಗೆ ನಾ. ಬಸ್ಸಿಗೆ ಹೋಗಿ ಹಿಡಿತೇನಲ್ರಿ, ಬಸ್ ಓಡೋಯ್ತ್ರಿ ಅದು.
ಅಲ್ಲಲ್ಲ.
ಎರಡು ರೂಪಾಯಿ ಇದ್ರೆ ಕೊಡ್ರಿ, ಐದು ರೂಪಾಯಿ ಇದ್ರೆ ಕೊಡ್ರಿ. ಹಿಂಗೆ ಯಾರ ಬಲ್ಲ ಇಸ್ಕೊಂಡು ಗಟ್ಟೆ ರೊಕ್ಕ ಜಮಾಸಿ ಹೋಗ್ತೀನಿ ರೀ.
ಎಲ್ಲಿ ಏನಾರ ಮಾಲ್ ಒಳ್ಳೆ ರೊಕ್ಕ ಇದ್ದಾವ ನಿಮ್ಗೆ?
ಅಲ್ಲಲ್ಲ.
ಸಾವಿರ ಇಲ್ರಿ.
ನೀವು ನಿನ್ವಿ ಇಲ್ಲಿ ಇದ್ರಲ್ಲ,
ನೇನೇನ ನಾ ಅಲ್ಲಿಂದ ಬಂದೀನಿ ರೀ. ಹಾಂ, ಆಟೋ ಕರೆ ಆಟೋ ಅದನ್ರಿ.
ನಿನ್ವಿ ನೋಡಿದೆ ನಿಮ್ಗೆ. ಹಾ,
ಅದು ಯಾವ್ದಂತಾರ್ರಿ ಊರ್ರಿ ಅದು.
ಅಂದ್ರೆ ನಿಮ್ಗೆ ಏನ ಅರ್ಧ ಕಿಲೋಮೀಟರ್ ಪಾಸ್ ಮಾಡ್ಲಕ್ಕ ಒಂದೊಂದ್ ದಿನ ಬೇಕಾ ನಿಮಗೆ?
ನಂಗೆ ಲಾರಿ ಮ್ಯಾಲಿಂದ ಬಿಟ್ಟು ಹೋಗ್ಯಾನ್ರಿ ಅವ ಕಿನ್ನರ, ಇದು ಡ್ರೈವರ್ ರೀ.
ಹಾ ಹಾ
ಶಂಬರ್ ರೂಪಾಯಿ ಹಾಕಿನ್ರಿ ಅವ.
ಹಾ
ಈಗ ರೀ, ಈಗ ರೊಕ್ಕ ತೊಗೊಂಡನ್ರಿ ಬಸ್ಸಿನವ ಇಲ್ಲಿ ಇಟ್ಟು ರೊಕ್ಕ ತೊಗೊಂಡನ್ರಿ.
ಹಾ ಅಂದ್ರೆ ನೀವು ಗುಲ್ಬರ್ಗಲ್ಲಿಂದ ಬಂದಿರಿ.
ಈಗ ಉಳ್ದು ಈಗ ಉಳ್ದಿರೋ ರೊಕ್ಕದಾಗ ಜರ ಹಾಕೊಂಡು ಹೋಗ್ತೀನಿ ರೀ.
ಹಾ,
ನೋಡ್ರಿ, ಒಂದು ಐದು ರೂಪಾಯಿ ಐದು ಏಟ್ರ ಕೊಡ್ರಿ.
ಗುಲ್ಬರ್ಗ ಈಗ ಮತ್ತೊಬ್ಬರು ಬಂದ್ರು ನೋಡ್ರಿ ಅವ್ರು.
ನಾ ಮನಿ ಮನುಷ್ಯ ಇದ್ದಪ್ಲೆ ರೀ, ಅವ್ರ ಗತೆ ನಾ ಇದ್ದೀನಿ ರೀ.
ಈಗ ಅವರೊಬ್ಬರು ಬಂದ್ ನೋಡ್ರಿ, ಒಂದು ಜಾಗಕ್ಕೆ ಏಳು ಮಂದಿ ನೀವು.
ನೋಡ್ರಿ.
ಈಕೆ ನೋಡ್ರಿ, ಏನ್ ಮಗಳಿದ್ದಪ್ಲೇನು ಹೊಂಟಾಳೆ ಬಲ್ಲಿ. ಸಾಲ ಕೊಟ್ಟಿದ್ ನನಗೆ ಸಾಲ ಕೊಟ್ಟು ಏನು ಹಂಗೆ ಬಂದು ಕೇಳಕ್ ನಿಮಗೆ ಮಾಲ್ ಒಳ್ಳೆ ಐದು ರೂಪಾಯಿ ಕಮ್ಮಿ ಇದ್ದಾವ ಅಸಲೇ ಬೇಡ್ಲತ್ತೀರಿ ನೀವು.
ಹಾ ಮಾಲಕ್ರೆ ಇಲ್ರಿ, ಇನ್ನ ಏನು ಊರ್ ಬಿಟ್ಟು ಇಲ್ಲಿ ಹ್ಯಾಂಗ ಮುನ್ಕೊಳ್ರಿ ನಾ? ಈಗ ಊರಿಗೆ ಹೋದಂದ್ರ ಅಲ್ಲಿ ರಿಂಗ್ ರೋಡ್ನಿಂದ ಆ ಕಡೆ ನಮ್ಮ ಫೋನ ಇದು ಆಟೋ ಸಿಗ್ತಾರ್ರಿ, ಹಾಕಂತ ಹೋಗ್ತೀನಿ ರೀ ಮನ್ಸನ್ ಸಂಗ್ ಐದು ರೂಪಾಯಿ ಕೊಡ್ರಿ.
ಹಾಂ, ಈಕಿ ಬಿ ರೊಕ್ಕ ಬೇಕಂದಿಕ ಈಕಿ ಈಕಿ ನಿಂಗೆ ಎಷ್ಟು ಬೇಕು ರೊಕ್ಕ? ನಿಂಗೆ ಎಷ್ಟು ಬೇಕು ರೊಕ್ಕ?
ಒಂದು
ಒಂದು ಜಾಗದಾಗ ಹತ್ತು ಮಂದಿ ಅರ್ರಿ, ಹತ್ತು ಮಂದಿಗೆ ನಾವು ಒಂದೊಂದು ರೂಪಾಯಿ ಕೊಟ್ಟೆ ಒಂದು ರೂಪಾಯಿ ಹತ್ತು ರೂಪಾಯಿ ಖರ್ಚಾಯ್ತು ನಮ್ದು ಒಂದೇ ಜಾಗದಾಗ. ಇರ್ದ್ ಬಿ ಭಾಳ ಆಗ್ಯದ, ಸರಿಯಾಗ್ಯದ ಬಿಸ್ನೆಸ್. ಕಾಲ್ ಒಬ್ಬ ಕುಂತ ನೋಡ್ರಿ ಕೇಳಕ್.
ನಾಗರೆ
ಆ ಫೋಟೋದಾಗ ಬಂದೇನು ಮಾಡ್ತೀರಿ ಒಳಗೆ?
ಆ ರೋಮ ರೋಮ ರೋಮ
ಹಾಂ, ಏ ಬಾಯ್ ರೋಮ, ಈ ಕಡೆ ಬಾಯ್ ರೋಮಿ. ಬಂದ್ರ ರೋಮಿ ಏನು ಮಾಡ್ತೀರಿ ವಿಡಿಯೋದಾಗ? ಒಂದು ಹಾಡಾರ ಹಾಡ್ರಿ, ಹಾಡು ಹಾಡ್ರ ಒಂದು. ಮಮ್ಮ ನೀ ಹಾಡು ಹಾಡು.
ನಮಗೆಲ್ಲ ಹಣ ಬರ್ತಾವ್ರಿ.
ಮತ್ತೇನು ಬರ್ತಾವ? ರೊಕ್ಕ ಗಳಕ್ಕೆ ಬರ್ತದ.
ಅಣ್ಣ ಇವಾಗ ನೋಡ್ರಿ.
ಹಾಡೇ ರೋಮಿ, ಹಾಡ ಹಾಡು, ಗಾನ ಗಾವೆ.
ಮಲ್ಲ ಮಲ್ಲ गाणं असं गाणं म्हण नका पुन्हा पुन्हा तुझ्या नकाला. असं गाणं बोल नको पुन्हा पुन्हा तुझ्या नकाला. असं गाण्याला बोलू नका पुन्हा पुन्हा तुझ्या.
कहू ना अभिचामी कलू ना अपुचामी कभी ना पचा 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 पचा।
ಹುಮ್ನಾಬಾದ್ಲಿಂದ ಇಲ್ಲಿಗೆ ಬರ್ಲಾಕ ಎರಡು ತಾಸು ಐತ್ರಿ. ಪೂರಾ ಮನೆ ಫ್ರೆಶ್ ಆಗಿ ಬಂದಿದ್ದ, ಎಲ್ಲ ಡಲ್ಲ ಹೋಗಿ ಎಲ್ಲಿ ಹೋಗಿದಾವ?
ಹಂಗೆ ಹುಡುಕ್ಲತ್ತಿದೆ ಬಾ.
ನಮ್ ಸುರನ್ ಮುಖದ ಪಿಂಪಲ್ಸ್ ಆಗ್ಲತ್ತ ನೋಡ್ರಿ.
ಆಯ್ತು ಬಿಡು.
ಅಡ್ಮಿಷನ್ ಎಲ್ಲಿ ಮಾಡ್ಬೇಕಲ್ಲತ್ತೀವಿ? ಹಾ, ಅಲ್ಲೇನ್ ಮಾಡಿ ಮಾಡ್ಬೇಕಲ್ಲತ್ತೀವಿ? ಹಾ, ಸೆಕೆಂಡ್ ಇಯರ್ ಪೇಪರ್ ಹೋಗ್ಯಾವ್ರಿ ಒಂದ್ ಒಂದ್ ಎರಡು ಪೇಪರ್ ಹೋಗಿದಾವ. ಬಂದು ಇಲ್ಲಿ ಎಸ್ ಬಿ ಆರ್ ಮಾಡ್ತಾನ. ಆ ಎಸ್ ಬಿ ಆರ್ ಬರೋ ರೊಕ್ಕದ ಅದ ರೀ ಬರೋದು ಅಂತ ನಮ್ಮ ಮಾಮ ಕಳ್ಸ್ಯಾನ, ಹೋಗಿ ಕೇಳ್ಕೊಂಡ್ ಬಾ ನೋಡ್ಬಾ ಏನಾಗ್ಯದ ಲೆಕ್ಕ. ಅದಕ್ಕೆ ಒಂದ್ಸಲ ಕೇಳುವಾಗ ವಿಚಾರಣೆ ಮಾಡೋ ಬಂದ್ ಬಂದೇನ್ರಿ. ಊರ್ಲಿ ಬಂದನ, ನಾನು ಊರ್ಲಿಂದ ಬಂದೀನಿ. ಇಲ್ಲೆಲ್ಲ ನಾನು ಡಿಪ್ಲೊಮಾ ಮಾಡಿದಾಗ, ಬಿ ಕಾಮ್ ಮಾಡಿದಾಗ ಭಾಳ ಸುತ್ತಾಡೀನ್ರಿ ಇಲ್ಲೆಲ್ಲ. ತೀರೋ ತೀರನೇ ತೀರೋ
Two lakh two lakh fifty thousand.
ಹಾಂ, ಎರಡೂವರೆ ಲಕ್ಷ ರೂಪಾಯಿ ಫೀಸ್ ಅದಂತ್ರಿ ಇಲ್ಲಿ ಎಸ್ ಬಿ ಆರ್ ಕಾಲೇಜ್ದಾಗ. ಏ ಆಯ್ ಮಾಡ್ರಿ ಅಂತ ಕೊಡು ಸುಮ್ಮನೆ ಇಪ್ಪತ್ತು ರೂಪಾಯಿ. ಏ ಮಾಡ್ತೀರಿ, ಎರಡೂವರೆ ಲಕ್ಷ ರೂಪಾಯಿ ಕೊಡ್ತಿ. ओ ये पढ़ता नहीं तुम्हें, तुम पढ़ते हैं तो करो, अच्छा है, तुम तुम अच्छा पढ़ते हैं तो करो आना. हाँ ಬ್ಲಾಗರ್ ಗೋಲ್ಡನ್ ರೊಕ್ಕ ತಗೋಗಲ್, ರೊಕ್ಕ ತಗೋಗಲ್, goldenloki. ಹಾಂ, ಅವನಿಗೆ ಅಡ್ಮಿಷನ್ ಮಾಡೋ ಚಕ್ರದಾಗ ಅವ ಅಲ್ಲಿ ಚೇಂಜ್ ತೊಗೊಂಡಿಲ್ಲ ನೋಡ್ರಿ ಕತಿ ಅಂತ. ಕೆಳ್ಳ ಕೆಳ್ಳ.
ಏ ಮ್ಯಾಲ್ಕೋಣ.
ನಮ್ಮ ನಿಮ್ಮ ಹೆಸರು ರೀ?
ನನ್ನ ಹೆಸರು ಎಲ್ಲ ಲಿಂಗದ ಅಣ್ಣ.
ಎಲ್ಲ ಲಿಂಗ ಅವರು. ಈ ಕಾಲೇಜಿನಾಗ ಫುಲ್ ಮಾಡಲ್ ಹೆಂಗೆ ಹೇರ್ಸ್ಟೈಲ್ ಮಸ್ತ್ ಕಾಣತ್ತೆ ನೋಡ್ರಿ. ಯಾವುದೋ ಒಂದು ತೆಲುಗು ಪಿಕ್ಚರ್ದಾಗ ಹೀರೋ ನೋಡಿದಪ್ಲ ಫೀಲ್ ಆಗ್ಲದ. ಕವರ್ ಹೆಂಗೆ ನೋಡ್ಲತ್ತಾರ ನೋಡ್ರಿ. ಅಣ್ಣ, ಯಾವ ಯಾವ ಬ್ರಾಂಚ್ ರೀ ಅಣ್ಣ ನಿಮ್ಮದು? ಯಾಕೆ ನಾಚ್ಕೊಂಬದಾಕ್ರಿ? ನೀವು ಮ್ಯಾರೇಜ್ದಾಗ್ನು ಹಿಂಗೆ ಕ್ಯಾಮ್ರಾ ಮಾಡ್ಲತ್ರ ನಾಚ್ಕೋತ್ರಿ?
ನಾಚ್ಕೊಂಬಂದಿಲ್ಲ ಅಣ್ಣ. ಇಲ್ಲ ಅಣ್ಣ.
ಮತ್ತ ಅಣ್ಣ ಯಾವ್ದು ನಾನು ಫೋರಿಗೆ ಹಚ್ಕೊಳ್ಳೋಣ ಮತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹೊಸ ಮಂದಿ
ಇಷ್ಟು ಮಂದಿ ಯಾರಲ್ಲ, ಇಷ್ಟು ಮಂದಿ ಇಷ್ಟು ಮಂದಿ ಒಂದು ನಾಲ್ಕೈದರ ಇರ್ತಾವ ಒಬ್ರೊಬ್ರಿಗೆ.
ಇಲ್ಲ ಅಣ್ಣ.
ಹಾ.
ಹೊಸ ಮಂದಿಗಾರ ಅಣ್ಣ, ನಂಗೆ ಒಬ್ಬನಿಗೆ ಇಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಇಷ್ಟು ಏನಲ್ಲ ಗಂಡಸರ ಅವ್ರು. ನೀವು ಗಣಸ ಅನ್ನೋದೇ ಡೌಟ್.
ಹಾಕಾಗಿದೆ ಒಳಗ.
ನೋಡ್ರಿ, ಎಸ್ ಬಿ ಆರ್ ಕಾಲೇಜ್ ಒಳಗೆ ಹೋಗಿ ಕೇಳಿದೆವು, ಜೊತೆ ಮಾತಾಡ್ದೆವು, ಸುನಿಲ್ ಸುನಿಲ್ ಕರ್ಕೊಂಡು ಮಾತಾಡ್ದೆವು. ಫೀಸ್ ಡೊನೇಷನ್ ಮೂವತ್ತು ಸಾವಿರ ಅದಂತ, ಫೀಸು ಹದಿನಾರು ಸಾವಿರ ಅದಂತ, ಹಾಸ್ಟೆಲ್ ಫೀಸು ಎಪ್ಪತ್ತು ಸಾವಿರ ರೂಪಾಯಿ ಅದ. ಇಷ್ಟೆಲ್ಲ ನಾವು ಹಾಕಿ ಮೇಲೆ ಇವ ನಮಗೆ ಏನಾರ ಕೊಡ್ತಾನಂತ್ರಿ, ಅದ್ರ ಬ- ಏನಾರ ಕೊಡ್ತಿ ಕೊಡೋದೊಂದು ಕಡೆ ಉಳಿತ್ರಿ. ಇವ ಪಾಸ್, ಇವ ಸರಿಯಾಗಿ ಓದಿ, ಇವ ಸರಿಯಾಗಿ ಓದಿ ಸರಿಯಾಗಿ ಒಂದು ಟಾಪ್ ಒನ್ ರ್ಯಾಂಕ್ ತೆಗೆದ್ರೆ ಭೀ ನಿಮಗೆ ಏನು ಯಾವ ಗೌರ್ಮೆಂಟ್ ನೌಕರಿ ಸಿಗಲ್ರಿ ಇದು. ಮತ್ತು ಅದೇ ಹನ್ನೆರಡು ಸಾವಿರ ರೂಪಾಯಿ ಹೋಗ್ಬೇಕ್ರಿ ಅಲ್ಲಿ ಬೆಂಗ್ಳೂರು. ನೋಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ. ಹರೀಶ್ ಚಾ ಕೊಡ್ಲಿಕ್ಕೆ ಕರ್ಕೊಂಬಂದಾರ ಒಳಗೆ. ಇವನಿಗೀಗ ಎಪ್ಪತ್ತ ಒಂದು ಲಕ್ಷ ರೂಪಾಯಿ ಹಾಕಿ ಕಾಲೇಜ್ ಹಾಕ್ದೇವು ಅಂದ್ರೆ ಅವ ಏನು ಬರ್ದು ಓದು ಬರ್ದು ಉದ್ದಾರ ಐತಿಲ್ಲ ಅದೀನಿ. ಆ ಡಿಗ್ರಿ ಎಕ್ಸಾಮ್ ನಾ ಓದ್ತಿಲ್ಲತ್ತ ನೀವ ಓದೇನಿರ್ತೀರಿ ಅದ್ರೊಳಗೆ. ಹಾಡ ಬರೀರೋ ಪಾಸ್ ಮಾಡ್ತಾರೆ, ಹಾಡ ಬರಿ ಒಳಗೆ ಪಾಸ್ ಮಾಡ್ತಾರೆ.
ಇಲ್ಲ, ಬರ್ದು ಪಾಸ್ ಆಗ್ಬೋದು, ಗುಲ್ಬರ್ಗ ಯೂನಿವರ್ಸಿಟಿ ಆಗ್ಬೋದು.
ನಾ ನಾವೇ ಗುಲ್ಬರ್ಗ ಯೂನಿವರ್ಸಿಟಿನೇ ಹಾ ಬರ್ದೆ, ಹಾಡ ಬರ್ದೆ. My dear ಬಡಾಲಿಯನ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಬರ್ದೆ ಒಳಗೆ. ನಂಗೆ ಪಾಸ್ ಮಾಡ್ಯಾರ ಅವ್ರು. ಪಾಸ್ ಆಗೋದು ದೊಡ್ಡ ವಿಷಯ ಅಲ್ಲ. ನೀ ಏನಾರ ಓದು ಬರ್ದು ಗೌರ್ಮೆಂಟ್ ನೌಕರಿ ತಗೋತೆ ಅಂದ್ರೆ ಚಲೋ. ಎಷ್ಟು ವರ್ಷ?
ಮೂರು ವರ್ಷ.
ನಾಲ್ಕು ವರ್ಷ ಆಗ್ಯದಲ್ಲ ಈಗ.
ಇಲ್ಲ ಅಣ್ಣ, ಎನ್ ಇ ಪಿ.
ಯಾವಾಗ ಅಡ್ಮಿಷನ್ ಪ್ರಿನ್ಸಿಪಲ್ಗೆ ಹೋಗಿ ಕೇಳಿ ಕೇಳಿ ಸುಸ್ತಾಗಿ ಸಾಮಾನ್ಯ ಏನು ಚಾ ಕೊಡ್ಲಿಕ್ಕೆ ಕರ್ಕೊಂಡ್ ಬಂದನ್ರಿ ಹರೀಶ್. ಹರೀಶ್, ಯಾ ಯಾಟಿ ಯಾಟಿ ಆರ್ಡರ್ ಮಾಡಿದಿ?
ಚಾಕ್ಲೇಟ್.
ಗಸ್ ಡಿಫ್ರೆನ್ಸ್ ಹೆಂಗಿರತ್ತೆ ನೋಡ್ರಿ. ಅದೇ ಒಂದು ಒಂದು ಇನ್ಸಿಡೆಂಟ್ ಐತ್ರಿ ನಮ್ಮ ಎದುರ. ಒಂದು ಚಾ ಕೊಡ್ಲಾಕ ಒಂದೊಂದು ಚಾ ಕೊಟ್ರ. ಅದೇ ನಾವು ಬೇರೆ ಎಲ್ಲರ ನಮ್ಮ ಊರ್ ಕಡೆ ಚಾ ಕೊಡ್ಲಾಕ ಹೋಗಿದ್ದೇವು ಅಂತಂದ್ರೆ, ಇವಾಗ ಹಾಲಿನ ಚಾ ಕೊಡೋ ಜಾಗದ ನೀರಿನ ಚಾ ಕೊಟ್ರಿ ಅಂದ್ರೆ ಮ್ಯಾಟ್ ತೊಗೊಂಡಿರ್ತೀರಿ ಅವ್ನಿಗೆ ಗಣಸ್ ಮಗ ಇದ್ದೀನಿ. ಅದೇ ಹೆಣ್ಮಗಳ್ರಿ, ಒಂದು ಕಟಿಂಗ್ ಚಾ ಕೇಳೋಣ ಅಂತ ತೊಗೊಂಡ್ ಹೋದ್ರು, ಬಟ್ ಕಾಫಿ ಕೊಟ್ಟಳ್ರಿ ಈಕಿ. ಗಣಸ್ ಮಗ ನಕ್ಕೋತ ನಕ್ಕೋತ ಒಯ್ದನ್ರಿ ಅದಕ್ಕೆ. ಹೆಣ್ಮಕ್ಳು ಇದ್ರಂದ್ರೆ ಭಾಳ ಖುಷಿ ಖುಷಿನವ್ರು ಆಕಳು ಗ್ವಾತ ಕೊಟ್ಟಿರ್ಬೇಕು ಕುಡಿತಾರೆ ಗಣಸ್ ಮಗ. ಚಾಕ್ಲೇಟ್ ಎಲ್ಲ ಅದ ಇದ್ರೊಳಗೆ ಹರೀಶ್, ಚಾಕ್ಲೇಟ್ ಎಲ್ಲ ಅದ? ಹಾ, ಮೆಲ್ಟ್ ಆಗಿದೆ. ಚಾ ಚಾ ಪ್ಲೇನ್ ಕಾಣತ್ತದ. ಹಾ ರೀ, ಇದು ಚಾಕ್ಲೇಟ್ ಒಳಗೆ ಅಂದ್ರೆ ಹಾ ತೋ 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 ತೋ.
ಹಾಂ, ಹಿಂಗೆ ಅದೇನ್ರಿ ಲೆಕ್ಕ ಇದು. ಚಾಕ್ಲೇಟ್ ಟೀ ಅಂದ್ರೆ ಒಳಗೆ ಚಾಕ್ಲೇಟ್ ಇಲ್ಲ ಅಂದ್ರಿ ಖಾಲಿ ಇದು.
ಫ್ಲೇವರ್ ಇರ್ತದೆ ಒಳಗ ಅದು.
ಮಾಜಾದಾಗ ರೀ ಮ್ಯಾಂಗೋ ಫ್ಲೇವರ್ ಇತ್ತಲ್ರಿ, ಹಂಗೆ ಒಳಗೆ ಮಾಜಾ ಮ್ಯಾಂಗೋ ಇರಲ್ರಿ, ಆ ರೀತಿ ಇದು. ಅಣ್ಣ, ಡಿಗ್ರಿ ಮುಗ್ದ್ರಿ ನಿಮ್ದು?
ಗಿಡ.
ಕೆಲಸನೇ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಟೆಂತ್ ಎಕ್ಸಾಮ್ ಬರ್ದು ಭಾಳ ಹೊಂಟ್ರ, ಭಾಳ ಬಿದ್ದು ಹೊಂಟ್ರ ನೋಡ್ರಿ. ಹತ್ತನೇ ಫೇಲ್ ಆಗಿದ್ದು ರೀ. ಎಕ್ಸಾಮ್ ಬರ್ದು ಹೊಂಟನ ಒಳ ಪೇಪರ್. ಏ ಹಿಂಗ್ ಬಾಯ್, ಹಿಂಗ್ ಬಾಯ್ ಕತ್ತಿ ಅಂತವನೆ. ಎಕ್ಸಾಮ್ ಕ್ವಶನ್ ಪೇಪರ್ ಒಳಗೆ ಹಾರದ ಕ್ಯಾಂಪಸ್ ಹಾಕ್ಲತಾನ. ಪಾಸ್ ಆಗಿ ಏನು ಮತ್ಲ ಪಾಸ್ ಆಗಿ ಏನು ಮಾಡ್ತಾನ? ಅಣ್ಣ, thank you so much. ನೋಡಿದ್ರೆ ಎಸ್ ಬಿ ಆರ್ ಕಾಲೇಜ್ದಾಗ ಹುಡುಗರು ಕೊಂಡಾಡಿದ್ರ ಅಂದ್ರೆ ಭಾಳ ಖುಷಿ ಐತ್ರಿ ನನಗೆ. ಮೂರು ಕ್ವಾರ್ಟರ್ ಹೊಡೆದಪ್ಲೆ ಐತೆ ನಾನು.
ಆಯ್ತು ಬಿಡು.
ಮೂವಿದಾಗ ಒಬ್ಬ ಸಡನ್ ಫ್ಲಾಶ್ ಐತ್ರಿ ನನಗೆ. ಆವೇಶ ಮೂವಿದಾಗ ಒಬ್ಬ ವಿಲನ್ ಇರ್ತಾನ ನೋಡು, ಅವನ ಹೆಸರು ಇರ್ತದೆ ಗಿಟ್ಟಿ ಇರ್ತದೆ, ಬುಟ್ಟಿ ಇರ್ತದೆ, ಸೇಮ್ ಹಂಗೆ ಅದ ನೋಡಪ್ಪ ನೀ ಹೀರೋ ಫುಲ್ ಹ್ಯಾಂಡ್ಸಮ್ ಮಾಡಿ ನಾಚ್ಕೋತಾನ. ಎಸ್ ಬಿ ಆರ್ ಕಾಲೇಜ್ದಾಗ ರೀ ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ತಾಸು ಕುಂತೇವ್ರಿ ಒಳಗೆ. ಕುಂತು ಡಿಸ್ಕಷನ್ ಮಾಡಿದೆವು. ನನಗೆ ಅನಿಸ್ತು ಇಂಥ ಕ್ಯಾಂಪಸ್ ಹಂಗೆ ಸಿಕ್ಕಿಲ್ಲ ಅಂತ. ಫೀಸ್ ಹೆಚ್ಚಿಗೆ ಹೋಯ್ತವ ಅಂತ ಯೋಚನೆ ಮಾಡಿ ಮಾಡಿಲ್ರಿ ನಾ. ಸೊ ಇಂಥ ಕ್ಯಾಂಪಸ್ ಮಿಸ್ ಆಯಿತು, ಒಳ್ಳೆ ಫ್ರೆಂಡ್ಸ್ ಮಿಸ್ ಆಯಿತು, ಎಂಜಾಯ್ಮೆಂಟ್ ಮಿಸ್ ಆಯಿತು, ಹುಡುಗಿಯರು ಮಿಸ್ ಆದರು. ಅರಿಶಿನ ಚಲೋ ಅದ ನೋಡ್ರಿ. ಚಲೋ ಮಜಾ ಮಾಡ್ರಿ, ಕಾಲೇಜು ಕಲೀರಿ, ಉದ್ಧಾರ ಆಗ್ರಿ. ಏನಿಲ್ರಿ ಒಳಗೆ ನಮ್ಮ ರಾಹುಲ್ ಹೊಂಟನ ಕರ್ಲ್ಯಾಕ ಒಂದು ಸಣ್ಣ ಹೋಯ್ತಾರೆ. ನಾವು ಕಾಲೇಜ್ಲಿಂತ ಬಂದೇವ್ರಿ. ನಮ್ಮ ರಾಹುಲ್ ಕರ್ಕೊಂಡು ಬಂದ ನನಗೆ ಬೈಕ್ ಮೇಲೆ. ಅಲ್ಲಿ ಏನು ಕಲ್ತಿ ಕಾಲೇಜ್ದಾಗ ಅಂತಂದ್ರೆ ಒಬ್ರೊಬ್ರು ಹುಡುಗರು ಇಬ್ಬರಿಬ್ಬರಿಗೆ ಮೇಂಟೈನ್ ಮಾಡ್ಲತ್ತಾರೆ. ಪಿಜ್ಜಾ ತಿಲ್ಲಕ ಒಬ್ಬರಿಗೆ, ತಿರ್ಗಾಡ್ಲಕ ಒಬ್ಬರಿಗೆ. ನೋಡಿ ಶಾಕ್ ಆದ್ರಿ. ಯಾಕಂದ್ರೆ ಫ್ರೆಂಡ್ ಇರ್ತಳ್ರಿ ಒಬ್ಬಾಕಿ, ಆಕಿ ನೋಡಿ ನಾ ಶಾಕ್. How ಹೆಂಗೆ ಅಂತ ಬಾ ನಮ್ಮಂಥವ್ರದ್ದು ಏನಾಗ್ಬೇಕು ರೀ? ಅವಳೇ ಸರ್ವಸ್ವ, ಅವಳೇ ಪ್ರಪಂಚ, ಅವಳೇ ಉಸಿರು ಅಂದವ್ರು ಎಲ್ಲ ಹೋಗ್ಬೇಕು. ಮೊಮ್ಮಗರ ಜೊತೆ ಸುತ್ತಾಡ್ತಾರ, ತಿರುಗಾಡ್ತಾರ, ಲಾಸ್ಟಿಗೆ ಒಂದು ಯಾವುದೋ ಅಮಾಯಕ ಗಂಡು ಮಗನ ಮದುವೆ ಆಗಿ ಅವನ ಸಂಸಾರ ಹಾಳು ಮಾಡ್ತಾರೆ. ಗೌರ್ಮೆಂಟ್ ನೌಕರಿರು ಬಕರ ಐತ. ನಾವು ಬಂದೆ ರೀ ರಾಹುಲನ್ ಜೊತೆ ಕಂಪ್ಲೇಂಟ್ ಬಂದ ನಮಗೆ ಇಲ್ಲೊಂದು ಕಂಪ್ಲೇಂಟ್ ಮುಗಿಸ್ಕೊಂಡು ಬರ್ತಾನೆ, ಅಲ್ಲಿ ವೇಟ್ ಮಾಡ್ತಿಲ್ಲ ನಾ. ಅಲ್ಲಿ ಕೂಡ್ತೀರಿ ಸುಮ್ಮನೆ. ಸೊ ಗೈಸ್, ರಾಹುಲನ್ನೆಲ್ಲ ಕಂಪ್ಲೇಂಟ್ ಅದು ಮುಗಿಸ್ಕೊಂಡು ಮುಂಜಾನೆ ಹಿಡ್ದು ಊಟನೇ ಮಾಡಿಲ್ರಿ ನಾ. ಈಗ ರಾಹುಲ್ ಬಂದನ. ಈಗ ರೀ ಮಮ್ಮರೇ ಊಟ ಮಾಡಿ ಮತ್ತೆ ರಾಹುಲ್ನು ರೂಮಿಗೆ ಹೋಯ್ತು ನಂತಿ ಅಣ್ಣ.
ಹಾ.
ಮತ್ತೆ ಹೆಂಗಾದ ಲೈಫ್?
ಲೈಫು ಮಾಡ್ರ ಮಾಡಿದ್ರೆ ಏನ್ ಮಾಡ್ರಿ ಏನ್ ಬಿ ಸಿಗದ, ಮಾಡದವ್ರು ಸಿಗ್ತದ.
ಹಾಂ, ಏನೋ ಖುಷಿ ವಿಷಯ ಏನಪ್ಪ ಅಂದ್ರೆ ನಮ್ಮ ರಾಹುಲ್ ಚಿಕನ್ ತಿನ್ನೋದು ಬಿಟ್ಟನ್ರಿ.
ಯಾಕೆ?
ಇವಾಗ ಜೊತೆ ಎರಡು ಇವು ಬಜ್ಜಿ ಇದ್ರ ಕಾಂಬಿನೇಷನ್ ಭಾರಿ ಇರ್ತದೆ ಸರ್. ಟೇಸ್ಟ್ ಸರಿಯಾಗಿರ್ತಲ್ರಿ, ಮಸ್ತ್. ಹೆಚ್ಚು ಅದೇ ನಿಮ್ಮಂಗೆ ಕಾಣತ್ರಿ ನೀವು. ಹಾಂ, ಅದೇ ಎಲ್ಲ ಅಂಕಲ್ ಬೈಕ್ ಮೇಲೆ ಕುಂತಾರ್ರಿ, ಇಬ್ಬರಿಗೆ ಕೂಡ್ಲಕ್ಕೆ ಗಾಡಿ ಮೇಲೆ ಸಾಕು ಅಂಕಲ್ ನಾವೊಬ್ಬರು.
ಗಾಡಿ ಹೋಗಿದ್ದೆ ಇದು.
ಹಾಂ,
ನಡೀತು ಬಿಡ್ರಿ ಅಂಕಲಿಗೆ. ವಯಸ್ಸಾಗ್ಯದ, ಸ್ವಲ್ಪ ಹೆಲ್ಪ್ ಮಾಡ್ಬೇಕು.
ನಮ್ಗೆ ಅವ್ರಿಗೆ ಹೆಲ್ಪ್ ಮಾಡಿಲ್ಲ.
ಎದ್ರದು ಹಾಂ ಅಡ್ರೆಸ್ ಹೇಳೇನ ಹೆಲ್ಪ್ ಮಾಡ್ಯಾರ. ಅದಕ್ಕೆ ಅಂಕಲ್ ಕೊಡ್ತೀನಿ ಅಂದ್ರೆ ಬ್ಯಾಡ ಎಲ್ಲ ಬಂದಿಲ್ಲ ರೀ ಅವ್ರಿಗೆ. ನಾವೆಲ್ಲ ಊಟ ಅದು ಮಾಡಿ ಬಂದೇವ್ರಿ ರಾಹುಲ್ ಗಾಡಿ ಮೇಲೆ ಅಂಕಲಿಗೆ ಬಿಟ್ಟು. ಇಲ್ಲೊಂದು ಕಂಪ್ಲೇಂಟ್ ಅದ ಯಾವುದೋ ಏರಿಯಾದಾಗ. ಇಲ್ಲಿ ನಿಂದ್ರಿಸ್ಕೊಂಡು ನಿಂತಾರಿ ನಮ್ಗೆ.
ಇಲ್ಲಿ ಒಂದು
ರಾಹುಲ್ಗೆ ನಿಂತು ಅರ್ಧ ತಾಸು ಒಂದು ತಾಸು ಐತ್ರಿ ಇಲ್ಲೇ ನಿಂತಿದ್ದೇವೆ ಒಬ್ಬಗೆ ನಡುದು ಬರ್ಲಾಗ್ತಾ ಇರಲಿಲ್ಲ.
ಜೈವಾನಿ ಲೇಡೀಸ್ ಟೈಲರ್ ಅದ ನೋಡ್ರಿ.
ಇನ್ನೇ ಕಷ್ಟ ರೀ ರಾಹುಲ್ ಕೆಲಸ.
ಹಾ, ಲೇಡೀಸ್ ಟೈಲರ್.
ಪಾಪ ದಿನ ಮಾಡ್ತಾನೆ ನೋಡ್ರಿ. ಇವತ್ತು ಎಷ್ಟು ಒಂದು ಐದು ಕಂಪ್ಲೇಂಟ್ ಮಾಡ್ಯಾನ ರೀ. ದಿನ ಹಿಂಗೆ ಮಾಡ್ತಾನೆ. ಹುಡುಗ್ಲತ್ತ ನೋಡ್ರಿ ಅಡ್ರೆಸ್ ಮಾತು.
ಆ್ಯಕ್ಚುಲಿ ರೀ ನಂದು ಕಾರಿಂದು ಸ್ಯಾಂಟ್ರೋ ಕಾರಿಂದು ಅದು ಇಂಜಿನ್ ಸ್ವಲ್ಪ ಕೆಲಸ ಆಯಿಲ್ ಲೀಕ್ ಆಗ್ಲತ್ತಿದಲ್ರಿ ಇಂಜಿನ್ದಾಗ. ಅದು ಡೆಲ್ಕೋ ಓರಿಂಗ್ ಓರಿಂಗ್ ಅಂತ ಏನೋ ಅಂತಾರೆ ಬೇರಿಂಗು. ಸೊ ಆ ಥರ ಬಂದಿದ್ರಿ ನಾ.
ಆಲ್ಮೋಸ್ಟ್ ಎಲ್ಲ ಗುಲ್ಬರ್ಗದ ಗಂಜ್ ಆಯ್ತು, ಆ ಕಡೆ ರಿಂಗ್ ರೋಡ್ ಆಯ್ತು, ಕಪ್ನೂರ್ ರೋಡ್ ಎಲ್ಲ ಕಡೆ ಸುತ್ತಾಡಿದ್ರಿ. ಸೊ ಎಲ್ಲ ಯಾವ ಕಡೆನೂ ಸಿಕ್ಕಿಲ್ರಿ. ಅಂದ್ರೆ ಇಲ್ಲಿ ಇಲ್ಲಿ ಇಷ್ಟೊತ್ತು ಅದ್ರೊಳಗೆ ಸಾಕಾಯ್ತ್ರಿ ಅಂತ ತಿರುಗಿ ತಿರುಗಿ ನಾನು ರಾಹುಲ್ ಸುತ್ತಾಡ್ದೇವ್ರಿ. ಹಂಗೆ ಇಲ್ಲೊಂದು ಮೆಕ್ಯಾನಿಕ್ ಗ್ಯಾರೇಜ್ ದುಕಾನ್ ಅದ ರೀ. ಸೊ ಅವರು ಹೆಲ್ಪ್ ಮಾಡ್ರಿ ಪಾಪ, ಅವ್ರು ಕರ್ಕೊಂಡು ಹೋಗ್ತೀನಿ ಬರ್ರಿ ಅಂತ ತಿರುಗಾಡೋದು ಎಲ್ಲ ಕಡೆ, ಬಟ್ ಸಿಕ್ಕಿಲ್ರಿ. ಸೊ ಲಾಸ್ಟಿಗೆ ಒಂದು ಗ್ಯಾರೇಜ್ಗೆ ಹೋದೆ, ಮೆಕ್ಯಾನಿಕ್ ಗ್ಯಾರೇಜ್ಗೆ. ಅವ್ರು ಅಂದರು ನೀವು ಕಾರ್ ತೊಗೊಂಡ್ ಬರ್ರಿ, ಸೊ ಅದು ಏನು ದೊಡ್ಡ ವಿಷಯ ಅಲ್ಲ, ನಾವು ಇಲ್ಲೇ ಸೆಟ್ ಮಾಡಿ ಹಾಕ್ತೀವಿ ಇದಕ್ಕೆ ಅಂತಂದ್ರು. ಈ ರೂಮ್ನಾಗ ಏನದ ಅಂತಂದ್ರೆ ನೀರೇ ಇಲ್ರಿ. ಮಳಿ ಬಂದಿಲ್ರಿ, ಅಸಲು ಖರ್ಚು ಖರ್ಚು ನೀರೇ ಬಂದು ನೋಡ್ರಿ. So if you guys like my video, please share, subscribe and press the bell icon to see my next video. Next video video ಮಾತ್ರ. So be in touch with me guys. So ಏನೋ ದೊಡ್ಡ ದೊಡ್ಡ ಕಂಟೆಂಟ್ ಕೊಡ್ಬೇಕಲ್ಲ, ಬಟ್ ಟೈಮ್ ಸೆಟ್ ಆಗಲ್ಲ, ಸೊ ಪ್ರಾಬ್ಲಮ್ಸ್ ಉಂಟಾವೆಲ್ಲ.